ಮುಟ್ಟಿದ್ರೆ ಚಿನ್ನ ಇಲ್ಲಿ. ಇಲ್ಲಿಂದ ಫಸ್ಟು ಸೆಲ್ಲಿಂಗ್ ಮೂಮೆಂಟೇ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇದನ್ನ ಬ್ರೇಕ್ ಮಾಡ್ಕೊಂಡು ಕೆಳಗೆ ಬಂತು ಅಂತ ಹೇಳಿದ್ರೆ ಶೂಟ್ ಆಗುತ್ತೆ ಕೆಳಗಡೆಗೆ. ಬೇರಿಶ್ ಸೈಡ್ಗೆ 1:8 ಇದೆ ಟಾರ್ಗೆಟ್. ಸೆಲ್ಲಿಂಗ್ ಆಯ್ತು. <laughs> ಫಾಸ್ಟ್ ಆಗುತ್ತೆ ಈಗ, ಫಾಸ್ಟ್ ಆಗಬೇಕು. ಶೂಟ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಆಲ್ರೆಡಿ. ಆ ಚಿನ್ನ ಆಯ್ತು. <laughs> ಇಂಡಿಯನ್ ಮಾರ್ಕೆಟಲ್ಲಿ ಬರ್ತಿದಂಗೆ ಶೂಟ್ ಮಾಡ್ತಾ ಇದ್ವಿ, ಜ್ಞಾಪಕ ಇದೆಯಾ? ಎಷ್ಟು ಜನ ಜ್ಞಾಪಕ ಇದೆ, ಎಷ್ಟು ಜನ ಮರ್ತೋಗಿದ್ದೀರಾ? ಎಷ್ಟು ಜನ ಜ್ಞಾಪಕ ಇದೆ, ಎಷ್ಟು ಜನ ಮರ್ತೋಗಿದ್ದೀರಾ? ಶೂಟ್ ಆಗ್ತಾ ಇದೆಯಾ ಇಲ್ಲಿ? Who is the king of candle ಅಂದ್ರೆ stock charter. Super brother, super. ಅಲ್ಲಿ ಪಿನ್ ಪಾಯಿಂಟ್ ಟಾರ್ಗೆಟ್ ಡನ್. ಇಲ್ಲಿಂದ ಟಾರ್ಗೆಟ್ ಡನ್ನು ಅಂತ ಹೇಳ್ತಿದಂಗೆ ರಿವರ್ಸಲ್ ಯಾರು ಟ್ರೈ ಮಾಡಿದ್ರಿ? 37.5 ಇಂದ ಕೆಳಗೆ ಬಂತು ಅಂತ ಹೇಳಿದ್ರೆ ಮಾರ್ಕೆಟು ಸೀದಾ 328 ಟಾರ್ಗೆಟ್. ಅದು ಇನ್ನು ಈ ಟಾರ್ಗೆಟ್ ಇಲ್ಲಿಂದ ಮತ್ತೆ ಇಲ್ಲಿಂದ ಬ್ರೇಕ್ ಕೆಳಗೆ ಬಂತ, ಇಲ್ಲಿಂದ ಮತ್ತೆ ರೀಟೆಸ್ಟ್ ಮಾಡ್ಕೊಂಡು ಮತ್ತೆ 28 ಬರಬೇಕು, ಬರುತ್ತೆ ಒಟ್ಟಿನಲ್ಲಿ. ಶಬಾಷ್, 10,000 10K subscriber. ಈ 10K mile stone ನ ಅಚೀವ್ ಮಾಡಕ್ಕೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you so much. Target ಕೊಡಕ್ ಬರ್ತಾ ಇದೆ ಮಾರ್ಕೆಟ್, ಯಾರ್ಯಾರು ಹೋಲ್ಡ್ ಮಾಡಿದ್ದೀರಾ ಹೋಲ್ಡ್ ಮಾಡಿ. ಎಕ್ಸಾಕ್ಟ್ ಟಾರ್ಗೆಟ್ ಪಂಚ್ ಆಗ್ತಿದಂಗೆ ಇಲ್ಲಿಂದ ಲಿಮಿಟ್ ಆರ್ಡರ್ ಬೈಯಿಂಗ್ ಸೈಡ್ಗೆ ಮೂವ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಇದು ಪವರ್ ಆಫ್ ಅನಾಲಿಸಿಸ್ ಅಂತ ಏನಂತೀರಾ? ಪಿನ್ ಪಾಯಿಂಟ್ ಟಾರ್ಗೆಟ್ಗಳು ಡನ್ ಆಗಿದೆ.